ಸ್ನೇಹಿತರೆ ನಮಸ್ಕಾರ. ಕುಣಿಗಲ್ಲೆಂದ್ರೆ ಕುಣಿಯೋ ಕಲ್ಲು ಎಂಬ ಮಾತು ಇಂದಿಗೂ ಕೂಡ ಜೀವಂತವಾಗಿದೆ. ಇಲ್ಲಿ ಹುಟ್ಟಿರೋ ಹಲವಾರು ಸಾಧಕರು ಚಿತ್ರರಂಗಕ್ಕೆ ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ. ಇದೀಗ ಕಗ್ಗೆರೆ ಲವ ಎಂಬ ಯುವಕ ನಟ್ವರ್ ಲಾಲ್ ಸಿನಿಮಾವನ್ನ ನಿರ್ದೇಶನ ಮಾಡಿ ರಾಜ್ಯದ ಮನ ಗೆಲ್ಲಲು ತಯಾರಾಗಿದ್ದಾನೆ. ಶುಕ್ರವಾರ ಕರ್ನಾಟಕದ ಬಹುತೇಕ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ತಿರುವ ನಟ್ವರ್ ಲಾಲ್ ಕುಣಿಗಲ್ನ ಪದ್ಮಾಸ್ನಲ್ಲೂ ಕೂಡ ಬಿಡುಗಡೆ ಆಗ್ತಾ ಇದೆ. ಈ ಚಿತ್ರದ ಬಗ್ಗೆ ನಿರ್ದೇಶಕ ಲವ ಏನ್ ಹೇಳ್ತಾ ಇದ್ದಾರೆ ಕೇಳೋಣ ಬನ್ನಿ.
ನಮಸ್ಕಾರ, ನಾನು ಲವಾವಿ ಕಗ್ಗೆರೆ ಮಾತನಾಡೋದು. ಮಿಸ್ಟರ್ ನಟ್ವರ್ಲಾಲ್ ಸಿನಿಮಾ ಕುಣಿಗಲ್ನ ಪದ್ಮ ಚಿತ್ರಮಂದಿರದಲ್ಲಿ ಇದೇ ಇಪ್ಪತ್ಮೂರನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಕುಣಿಗಲ್ನ ರಂಗಸ್ವಾಮಿ ಬೆಟ್ಟ ಮತ್ತು ಮಾರ್ಕನಹಳ್ಳಿಯಲ್ಲಿ ಶೂಟಿಂಗ್ ಮಾಡಿದ್ದೇವೆ. ದಯವಿಟ್ಟು ನೋಡಿ ಹಾರೈಸಿ ಅಂತ ಕೇಳ್ಕೊತೀನಿ. Thank you.
Natwarlal ಚಿತ್ರ ಒಂದು ವಿಶೇಷವಾದ ಕಥನವಾಗಿದೆ. ನೀವು ಕಾಣದ ಮತ್ತೊಂದು ಲೋಕಕ್ಕೆ ನಿಮ್ಮನ್ನು ತೆಗೆದುಕೊಂಡು ಕರೆದುಕೊಂಡು ಹೋಗುವ ವಿಶೇಷ ಕಥನವಿದು. ಚಿತ್ರೀಕರಣವನ್ನ ಕುಣಿಗಲ್ ಸುತ್ತಮುತ್ತ ಸೇರಿದಂತೆ ಮಾರ್ಕೋನಹಳ್ಳಿ ಜಲಾಶಯ ಹಾಗೂ ರಂಗಸ್ವಾಮಿ ಬೆಟ್ಟ ಸೇರಿದಂತೆ ವಿಶೇಷ ತಾಣಗಳಲ್ಲಿ ಚಿತ್ರಿಸಲಾಗಿದೆ. ನೀವು ಕೂಡ ಕುಟುಂಬ ಸಮೇತರಾಗಿ ನೋಡಬೇಕಾಗಿ ವಿನಂತಿ.